Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ನಾ ಇವತ್ತು ಅಕ್ಕಿ ಉದ್ದಿನ ಬೇಳೆ ಯೂಸ್ ಮಾಡ್ದೇನೆ ದಿಢೀರಾಗಿ ದೋಸೆ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡದೇನಿ ನೋಡು. ಈಗ ಮೊದಲ ದೋಸೆಗೆ ಏನ್ ಬೇಕಂತ ಹೇಳ್ತೇನಿ. ಚಿರೋಟಿ ರವೆ ಬೇಕು 1 ಕಪ್. ಇದ್ ಮಾಮೂಲಿ ರವೆ ಇರ್ತೈತಲ್ಲ ಅದನ್ನ ತಗೊಂಡೇನ್ ನಾನು. 1 ಕಪ್ ಮೊಸರು ಬೇಕು, ಒಂದ್ ಸ್ವಲ್ಪ ಸೋಡಾ, ಒಂದ್ ಸ್ವಲ್ಪ ಎಣ್ಣಿ, ಒಂದ್ ಸ್ವಲ್ಪ ಉಪ್ಪ, 1-2 ಸ್ಪೂನ್ ಆಗುವಟ್ಟ ಗೋಧಿ ಹಿಟ್ಟು. ಈಗ ಮೊದಲಿಗೆ ನಾವ ಈ ಚಿರೋಟಿ ರವೆನ ಮಿಕ್ಸಿದಾಗ ಹಾಕೋಬೇಕು. 1 ಕಪ್ ರವೆ ತಗೊಂಡೆ ನಾನು, 1-2 ಸ್ಪೂನ್ ಗೋಧಿ ಹಿಟ್ಟ. ಇದನ್ನೀಗ ಒಂದ್ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸಿದಾಗ ಹಾಕಿ. ನಾ ಈಗ ಇದನ್ನ ಒಂದ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ ನಾನು. ಈಗ ಇದನ್ನ ಮೊಸರ ಕುಡ್ಸ್ಕೊತೇನೆ ಇದ್ರಾಗ. ಮೊಸರ ಮತ್ತ್ ರವೆ ಸೇಮ್ ಕ್ವಾಂಟಿಟಿ ತಗೋಬೇಕು. 1 ಕಪ್ ಮೊಸರು ಇದ್ರೆ 1 ಕಪ್ ರವೆ. ಇದನ್ನ ಹಾಕಿ ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ ನಾನು. ನಾ ಇದನ್ನೀಗ ಗ್ರೈಂಡ್ ಮಾಡ್ಕೊಂಡ್ ನಾನು. ಇದನ್ನ ತಕ್ಕೋತೇನೆ ನಾನು. ಒಂದ್ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೋಬೇಕು ನಾವ, ಭಾಳ ತಿಳು ಮಾಡ್ಕೋಬಾರ್ದು ಇದನ್ನ. ಈಗ ಇದಕ್ಕ ಉಪ್ಪು ಹಾಕದ ನಾನು. ಉಪ್ಪು ಹಾಕಿ ಕಲ್ಸ್ಕೊಂಡ್ ಒಂದ್ 10ರಿಂದ 15 ನಿಮಿಷ ಬಿಡ್ಬೇಕು ನಾವ್ ಇದನ್ನ. ಇದ್ ನೆನಿತಕ ನಾ ಆಲೂ ಪಲ್ಯ ತಯಾರ್ ಮಾಡ್ಕೋತೇನೆ. ಈಗ ಆಲೂಗಡ್ಡೆ ಪಲ್ಯ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಆಲೂಗಡ್ಡೆ ಬೇಕು, ಇದನ್ನ ಕುದಿಸಿ ನಾ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನು. ಕರಿಬೇವು ಒಂದ್ ಸ್ವಲ್ಪ, ಕೊತ್ತಂಬರಿ ಒಂದ್ ಸ್ವಲ್ಪ, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಒಂದ್ ಸ್ವಲ್ಪ, ಎಣ್ಣೆ, ಉಪ್ಪ, ಜೀರಿಗೆ, ಸಾಸ್ವಿ. ಈಗ ನಮ್ ಕಡೆ ಕಾದೈತಿ, ಎಣ್ಣೆ ಹಾಕೋತೇನೆ ನಾನ. ಈಗ ಕರಿಬೇವು ಹಾಕೋತೇನೆ ನಾನ, ಸಾಸ್ವಿ, ಜೀರಿಗೆ. ಇಲ್ಲಿ ಬೇಕಂದ್ರೆ ನೀವು ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಬಿ ಹಾಕೋಬಹುದು. ಈರುಳ್ಳಿ ಹಾಕೋತೇನು. ಈಗ ಒಂದ್ ಸ್ವಲ್ಪ ಬ್ರೌನ್ ಆಗುತ್ತನ ನಾವು ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಹಾಕೋತೇನೆ ನಾನು. ಇವು ಈರುಳ್ಳಿ ಇಟ್ಟು ಸುಟ್ಟಿದಾವು. ನಾ ಒಂದ್ ಸ್ವಲ್ಪ ಉಪ್ಪು ಹಾಕೊಳದನೀಗ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಅರಿಶಿನ ಪುಡಿ ಹಾಕೊಳದನ ಒಂದ್ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಹಾಕೋತೇನೆ ಈಗ.
ಆಲೂಗಡ್ಡೆ ಒಂದ್ ಕುದಿಸಿದಿತ್ತಂದ್ರ ಒಂದ್ 2 ನಿಮಿಷನಾಗ ಮಾಡ್ಕೋಬಹುದು ನಾವ. ಈಗ ಇದು ಈರುಳ್ಳಿ ಅದು ಇಟ್ ಸುಟ್ಟೈತಿ, ಆಲೂಗಡ್ಡೆ ಹಾಕ್ತಾನ ಇದ್ರಾಗ. ಈಗ ಮ್ಯಾಗ ಇನ್ನೊಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನಾನ. ಇದ್ ನಮ್ಮ ಆಲೂ ಪಲ್ಯ ರೆಡಿ ಆಗೈತಿ. ನಾ ಈಗ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋದ್ ತೋರ್ಸ್ಕೊಡಾದೇನಿ. ನಾ ಇಲ್ಲಿ ಹಸಿ ಕೊಬ್ಬರಿ ತಗೊಂಡ ಕಟ್ ಮಾಡಿ ಇಟ್ಕೊಂಡಿದ್ದೇನು. ಒಂದ್ ಸ್ವಲ್ಪ ಜೀರಿಗೆ, ಪುಟಾಣಿ ಒಂದ್ ಸ್ವಲ್ಪ, ಕೊತ್ತಂಬರಿ ಒಂದ್ ಸ್ವಲ್ಪ, ಒಂದೆರಡ್ ಹಸಿ ಮೆಣಸಿಕಾಯಿ, ಕರ್ಬೇವ, ಬೆಳ್ಳುಳ್ಳಿ ಮತ್ತ್ ಶುಂಠಿ ತಗೊಂಡೇನ್ ನಾನು. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಂಗೋ ಬಿ ಮಾಡ್ಕೋಬಹುದು. ನಾ ಇಲ್ಲಿ ಮೊಸರ ಯೂಸ್ ಮಾಡದೇನು, ನೀವು ಬೇಕಂದ್ರ ಹುಣಸೆ ಹಣ್ಣ್ ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಉಪ್ಪ. ಈಗ ನಾವ ಇದನ್ನ ಮಿಕ್ಸಿದಾಗ ಹಾಕೋಬೇಕು. ನಾ ಇದನ್ನ ಕೊಬ್ಬರಿ ಹಾಕೋತೇನು, ಜೀರಿಗೆ, ಪುಟಾಣಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪ ಎಲ್ಲ ಬಿ ಹಾಕೋತೇನೆ ಇದನ್ನ. ಒಂದ್ ಸ್ವಲ್ಪ ಉಪ್ಪ. ಇದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೊಂಡ್ ಬಳಕ ನಾ ಮೊಸರ ಒಂದ್ ಸ್ವಲ್ಪ ನೀರ್ ಹಾಕಿ ಮತ್ತ್ ಸಣ್ಣ ಮಾಡ್ಕೋತೇನು. ಈಗ ಒಂದ್ ಸ್ವಲ್ಪ ಹಂಗ ಮಾಡ್ಕೋತೇನು. ಈಗ ಇದು ಸಣ್ಣ ಆಗೈತಿ. ಈಗ ನಾ ಇಲ್ಲಿ ಮೊಸರ ಹಾಕೋತೇನೆ ಅದ್ರಾಗ. ನಾ ಒಂದ್ ಸ್ವಲ್ಪ ಮೊಸರ ಒಂದ್ ಸ್ವಲ್ಪ ನೀರ ಹಾಕೋತೇನು. ಇದನ್ನ ಇನ್ನೊಂದ್ ಸ್ವಲ್ಪ ಸಣ್ಣ ಮಾಡ್ತೇನೆ ನಾನು. ಈಗ ಇದ್ ನಮ್ ಚಟ್ನಿ ರೆಡಿ ಆಗೈತಿ, ಫುಲ್ ಸಣ್ಣ ಆಗೈತಿ. ಈಗ ಇದನ್ ಚಟ್ನಿನ ಒಂದ್ ಬೌಲ್ದಾಗ ತಕ್ಕೊಳದೇನು. ನೀವು ಬೇಕಂದ್ರೆ ಇದಕ್ ಒಗ್ಗರಣೆ ಬಿ ಮಾಡ್ಕೋಬಹುದು. ಮೆಣಸಿಕಾಯಿ ಮತ್ತ ಕರಿಬೇವ ಸಾಸ್ಮಿ ಹಾಕಿ. ನಾ ಇಲ್ಲಿ ಎಣ್ಣೆ ಅವಾಯ್ಡ್ ಮಾಡೋದರಿಂದಾಗಿ ನಾವು ಒಗ್ಗರಣೆ ಮಾಡ್ಕೊಳಂಗಿಲ್ಲ, ನೀವು ಬೇಕಂದ್ರ ಮಾಡ್ಕೋಬಹುದು. ನಾ ಮೊದಲ ಹಿಟ್ ಕಲಿಸಿ ಇಟ್ಕೊಂಡಿದ್ನೆಲ್ಲ, ಒಂದ್ 10 ನಿಮಿಷ ಆಗೈತಿದ. ಇದ್ ನಮ್ ಹಿಟ್ ನೆನದೈತಿ. ಇದ್ರಾಗ ಈಗ ಒಂದ್ ಸ್ವಲ್ಪ ನಾನ ಸೋಡಾ ಹಾಕೋತೇನು. ನೀವು ಬೇಕಂದ್ರ ಈನೋ ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಹಾಕೊಂಡೆ ನಾನ, ಹಾಕಿ ಕಲಸ್ಕೋಬೇಕ್ ಇದನ್ನ. ಈಗ ನಮ್ ತವೆ ಕಾದೈತಿ, ನಾ ಹಿಟ್ ಹಾಕೋತೇನೆ ಇದ್ರಾಗ. ಇದನ್ನ ತೆಳುವಾಗಿ ಹಾಕೋಬಹುದು.
ನಾವ್ ಇದನ್ನ ಸಿಮ್ ಅಲ್ಲಿ ಇಟ್ಕೊಂಡ್ ಮಾಡ್ಕೋಬೇಕು, ಗ್ಯಾಸ್ ಹೆಚ್ಚಿಟ್ರ ಹೊತ್ತೈತದ. ಈಗ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋದನ್ನ ನಾನ. ನೀವು ಬೇಕಂದ್ರ ತುಪ್ಪ ಹಾಕೋಬಹುದು. ಈಗ ಇಟ್ಟ ಆಗೇತಿ. ನೀವು ಬೇಕಂದ್ರ ಇದನ್ನ ಎರಡು ಕಡೆ ಬಿ ಬೇಯಿಸ್ಕೋಬಹುದು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳ್ ನೋಟಿಫಿಕೇಶನ್ ಬರ್ತೈತಿ. ನನ್ನ ವಿಡಿಯೋ ನಿಮ್ ಫ್ರೆಂಡ್ಸ್ಗೆ ಮತ್ ಫ್ಯಾಮಿಲಿದವ್ರಿಗೆಲ್ಲ ಶೇರ್ ಮಾಡ್ರಿ. ಈಗ ನಮ್ ದೋಸಾ ರೆಡಿ ಆಗೇತಿ. ನಾ ಇದನ್ನ ಒಂದ ಕಡೆ ಬೇಯಿಸ್ಕೊಂಡನು. ಈಗ ಇದನ್ನ ನಾನು ತಕ್ಕೋತೇನು. ಈಗ ನಮ್ ದೋಸೆ ರೆಡಿ ಆಗೇತಿ. ಇದ್ರಾಗ ನಾವ್ ಇಲ್ಲೇ ಒಳಗ್ ಬೇಕಂದ್ರ aloo palya ಮಾಡಿದೇವಲ್ಲ, ಅದನ್ನ ಹಾಕೋಬಹುದು. ಒಂದ್ ಸ್ವಲ್ಪ ಹಾಕಾದೇನ ಈಗ. ಇದನ್ನ ಹಾಕಿಬಿಟ್ಟ ಹಿಂಗ್ ಫೋಲ್ಡ್ ಮಾಡ್ಕೋಬಹುದು. ದಿಢೀರಾಗಿ ಮಾಡ್ಕುವಂತ ದೋಸಾ, ಅದ್ರ ಜೊತೆ aloo palya ಚಟ್ನಿ ತಿನ್ನಲು ರೆಡಿ ಆಗೇತಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.